ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಇದ್ದೀವಿ. ಈ ಡೆಂಗು, ಚಿಕನ್ಗುನ್ಯಾ, ಮಲೇರಿಯಾ ಇವೆಲ್ಲ ಸೊಳ್ಳೆಗಳಿಂದ ಬರ್ತಕ್ಕಂಥ ರೋಗ ತಮಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಇವಕ್ಕೆಲ್ಲ ಕೀಟಜನ್ಯ ರೋಗಗಳು ಅಂತ ಕರಿತೀವಿ. ಸೊಳ್ಳೆಗಳಿಂದ ಬರ್ತಕ್ಕಂಥ ರೋಗಗಳು ಬೇರೆ, ನೀರಿನಿಂದ ಬರ್ತಕ್ಕಂಥ ರೋಗಗಳು ಬೇರೆ, ಗಾಳಿಯಿಂದ ಬರ್ತಕ್ಕಂಥ ರೋಗಗಳು ಬೇರೆ ಇದಾವೆ. ಮುಖ್ಯವಾಗಿ ನಾವು ಈ ಸೊಳ್ಳೆಗಳಿಂದ ಬರ್ತಕ್ಕಂಥ ರೋಗಗಳ ಬಗ್ಗೆ ಏನ್ ತಿಳ್ಕೊಬೇಕಾಗಿತ್ತಂದ್ರೆ, ಜಗತ್ತಿನೊಳಗೆ ಎರಡ್ ಸಾವಿರ ಅಥವಾ ಮೂರ್ ಸಾವಿರ, ನಾಲ್ಕು ಸಾವಿರ ಜಾತಿಗಿಂತ ಹೆಚ್ಚಿನ ಸೊಳ್ಳೆ ಇದಾವ. ಎಲ್ಲಾ ಸೊಳ್ಳೆಗಳು ಕಡಿದ್ರು ಮನುಷ್ಯಾಗ ರೋಗ ಬರೋದಿಲ್ಲ. ಕೆಲವೊಂದಷ್ಟು ನಿರ್ದಿಷ್ಟ ಜಾತಿಯ ಸೊಳ್ಳೆಗಳ ಕಡ್ದಾಗ ನಮ್ಗೆ ಏನಾಗ್ತಾವ, ಕೆಲವೊಂದಷ್ಟು ನಿರ್ದಿಷ್ಟ ರೋಗಗಳು ಬರ್ತಿರ್ತಾವ. ಆ ನಿಟ್ಟಿನೊಳಗೆ ಈ ಡೆಂಗಿ ಸೊಳ್ಳೆ, ಚಿಕನ್ ಗುನ್ಯಾ ಬರ್ತಕ್ಕಂಥದ್ದು ಮತ್ತು ಮಲೇರಿಯಾ ಬರ್ತಕ್ಕಂಥದ್ದು, ಇನ್ನೊಂದ ಮೆದುಳು ಜ್ವರ ಮತ್ತು ಆಣೆಕಾಲು ಬರ್ತಕ್ಕಂಥ ರೋಗಗಳಿಗೆ ನಿರ್ದಿಷ್ಟ ಜಾತಿ ಸೊಳ್ಳೆ ಇದಾವ. ಇಡೀ ಸಿಜಿಪ್ಟಿ ಅಂತಕ್ಕಂಥ ಜಾತಿಯ ಸೊಳ್ಳೆ ಕಡ್ದಾಗ ನಮ್ಗೆ ಏನಾಗ್ತೈತಿ, ಡೆಂಗಿ ಮತ್ತು ಚಿಕನ್ ಗುನ್ಯಾ ರೋಗ ಬರ್ತೈತಿ. ಮಲೇರಿಯಾ ಜಾತಿಯ ಮಲೇರಿಯಾ ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಕಡ್ದಾಗ ನಮ್ಗೆ ಏನಾಗ್ತೈತಿ, ಮಲೇರಿಯಾ ರೋಗ ಬರ್ತೈತಿ. ಅನಾಫಿಲಿಸ್ ಜಾತಿ ಹೆಣ್ಣು ಸೊಳ್ಳೆ ಕಡ್ದಾಗ ಮಲೇರಿಯಾ ರೋಗ ಬರ್ತೈತಿ. ಇನ್ನೊಂದು ಕ್ಯುಲೆಕ್ಸ್ ಜಾತಿಯ ಸೊಳ್ಳೆ ಕಡ್ದಾಗ ಆಣೆಕಾಲು ಮತ್ತು ಮೆದುಳು ಜ್ವರ ರೋಗ ಬರ್ತಾವ. ನೀವೆಲ್ಲ ತಿಳಿದಂಗ ಈ ಸೊಳ್ಳೆಗಳು ಎಲ್ಲಿ ಹುಡ್ತಾವು, ಇದೊಂದು ದೊಡ್ಡ ಇತಿಹಾಸ ಐತೆ. ಯಾಕಂದ್ರೆ ಮಾನವನ ಉಗಮದ ಜೊತೆಗೆ ಸೊಳ್ಳೆಗಳು ಉಗಮವಾಗಿದಾವು. ಇದನ್ನು ದಯವಿಟ್ಟು ನೀವು ತಿಳ್ಕೊಂಡಿರಂದ್ರೆ ಡೆಂಗು ನಿಯಂತ್ರಣ ಮಾಡಕ್ಕೆ ಇನ್ನೂ ಹೆಲ್ಪ್ ಆಗ್ತೈತಿ. ಯಾಕಂದ್ರೆ ಈ ಸೊಳ್ಳೆಗಳೆಲ್ಲ ನಾವು ನೀವೇ ತಿಳ್ಕೊಂಡಂಗ ಕೊಳಚೆ ನೀರಾಗ ಗಟ್ಟರದಾಗ ತತ್ತಿ ಹಾಕುದಿಲ್ಲಮ್ಮ. ಈ ಡೆಂಗು ಹೆಚ್ಚಾಗ ಕಾರಣ ಇದೆ. ಇವೆಲ್ಲ ನಿತ್ತಂತ ಸ್ವಚ್ಛವಾದಂಥ ನೀರಾಗನ ಮೊಟ್ಟೆ ಇರ್ತಾವ. ಇವತ್ತು ನಿತ್ತಂತ ಸ್ವಚ್ಛವಾದಂಥ ನೀರ ವಾಟರ್ದ ಕೊರತೆಯಿಂದ, ನೀರಿನ ಕೊರತೆಯಿಂದ ಏನಾಗತೈತಿ, ನಮ್ಮ ಮನೆ ಒಳಗೆ ಎಲ್ಲರ ಮನೆ ನೋಡಿ ಬಂದು ನಾವು ಘಟಪ್ರಭಾ ಆತು, ನಿಮ್ಮ ಸುತ್ತಮುತ್ತ ಎಲ್ಲ ಇದೆ, ದುಬ್ಬದಾಳ ಎಲ್ಲ ಗ್ರಾಮದೊಳಗೆ ಈಗ ಮುಂಜಾನೆಯಿಂದ ಸಿಂಧಿ ಕುರ್ಬೆಟ್ಟ ಅಡ್ಡಾಡ್ಕೋತ ಬರ್ತಾ ಇದ್ದೀವಿ. ಎಲ್ಲ ಗ್ರಾಮದೊಳಗೆ ಬಳಸಾಕ್ಬೇಕಾದ ನೀರುಗಳನ್ನ ಡ್ರಮ್ಮ, ಬ್ಯಾರ್ಲ, ಹಂಡೆ, ಸಿಂಟ್ಯಾಕ್ಸ ಆದಂಥ ಇತರೆ ಪರಿಕರಗಳನ್ನ ಸಣ್ಣ ಸಣ್ಣ ಒಂದು ಎರಡೆರಡು ಕೊಡದಷ್ಟು ಬ್ಯಾರಲ್ಗಳ ಸಿಮೆಂಟ್ ಹಾಕಿದಾಗ ದಬಾಶ್ ನೀರು ತುಂಬಿಟ್ಟಿದ್ದೀವಿ. ಈ ನೀರುಗಳನ್ನ ಯಾರೂ ತೊಳಿತಾ ಇಲ್ಲ. ತಂದೆ ತಾಯಿಗೆ ಪಾಪ ನಮ್ಮ ಆಶಾ ಸಿಬ್ಬಂದಿಯವರು ಮುಂಜಾನೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಪ್ರತಿದಿನ ಮೂವತ್ತು ಮನಿ ಹಂಗ ಆ ಮನಿಗೆ ಹೋಗಿ ಬಾಗಲ್ದಾಗ ನಿಂತು, ಯಾಕಂದ್ರೆ ಜನ ಇದ್ದಾಗನ ಬಾಗಲ್ದಾಗ ನಿಂತು ಹೋಗಿ ಈ ನೀರುಗಳನ್ನೆಲ್ಲ ಬಳಕೆ ಮಾಡ್ಕೊರಿ, ತೊಳಿರಿ, ಹೊಸ ನೀರು ತುಂಬ್ರಿ. ಇವತ್ತು ಶುಕ್ರವಾರ ಐತೆ. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸರ್ ಅವರ ಒಂದು ಆದೇಶ ಮಾಡಿದ್ರು, ಪ್ರತಿ ಶುಕ್ರವಾರ ಒಣ ದಿನ ಆಚರಣೆ ಮಾಡ್ರಿ ಎಲ್ಲ ಕಡೆ. ಅಂದ್ರೆ ನೀರುಗಳಿರ್ತಕ್ಕಂಥವನ್ನೆಲ್ಲ ಖಾಲಿ ಮಾಡ್ರಿ, ಹೊಸ ನೀರನ್ನು ತುಂಬ್ರಿ, ಅದ್ರ ಮ್ಯಾಲೆಲ್ಲ ಸೊಳ್ಳೆಗಳು ಕುಣ್ದಂಗ ಎಲ್ಲನೂ ಒಂದು ಭದ್ರವಾಗಿ ಮುಚ್ಚಳಿಕೆ ಹಾಕ್ರಿ, ಮನಿ ಸುತ್ತಮುತ್ತ ಸ್ವಚ್ಛ ಇಟ್ಕೋರಿ, ಮನಿ ವಾತಾವರಣ ಸ್ವಚ್ಛ ಇಟ್ಕೋರಿ ಅಂತೇಳಿ ಅವರ ಕರೆಗೆ ಒಂದು ಹೋಗೊಟ್ಟು ನಾವು ಇವತ್ತು ಏನ್ ಮಾಡ್ಬೇಕಾಗೈತಿ, ಈ ಒಣ ದಿನವನ್ನು ಆಚರಣೆ ಮಾಡ್ಬೇಕಾಗೈತಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋರಿ. ಯಾಕೆ ಇದನ್ನ ಮಾಡ್ಬೇಕಂದ್ರೆ, ಈಗೇನ್ ನಿಮ್ಮ ಮನಿ ಸುತ್ತಮುತ್ತ ಏನ್ ಬ್ಯಾರಲ್ಗೊಳಗೆ ನೀರು ತುಂಬಿದ್ರಲ್ಲ, ವಾರ ಗಂಟೆ ನೀವು ನೀರು ತೊಳೆದ್ರು, ವಾರ ಗಂಟೆ ನೀರು ತೊಳೆದಾಗ ಸೊಳ್ಳೆಗಳು ಬಂದು ತತ್ತಿ ಆಗ್ತಾವ. ನಮಗೆ ಒಂದೊಂದು ಪ್ರತಿಯೊಂದು ಪ್ರಾಣಿಗೆ ಒಂದು ಲೈಫ್ ಸೈಕಲ್ ಐತಿ. ಹಾವಿಗೆ ಹನ್ನೆರಡು ವರ್ಷ, ಸೊಳ್ಳೆಗೆ ಇಪ್ಪತ್ತ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಿಂದ ಮೂವತ್ತು ದಿನ, ಮನುಷ್ಯಾಗ ನೂರು ವರ್ಷ, ಹಿಂಗೊಂದ ಆಯುಷ್ಗಳು ಅದಾವ. ಪ್ರತಿಯೊಂದು ಪ್ರಾಣಿಗೆ ದೇವ್ರ ಒಂದು ಆಯುಷ್ ಕೊಟ್ಟಿದ್ದಾನೆ. ಈ ಇಪ್ಪತ್ತೆಂಟು ದಿನ ಆಯುಷ್ಯೊಳಗೆ ಸೊಳ್ಳೆ ಮಾಡ್ತಕ್ಕಂಥ ಅವಾಂತರಗಳನ್ನು ಮೊದಲು ತಿಳ್ಕೊಳ್ಳಿ. ಸೊಳ್ಳೆ ಮೊದಲು ಏನ್ ಮಾಡ್ತೈತೆ ಅಂದ್ರೆ, ನಿಮ್ಮ ಮನೆ ಒಳಗಿರ್ತಕ್ಕಂಥ ಬ್ಯಾರಲ, ಡ್ರಮ್ಮ, ಸಿಮೆಂಟ್, ಒಂದು ಒಂದು ಚಮಚ ನೀರು ಸಿಕ್ಕರೆ ಸಾಕು, ಅದಕ್ಕೆ ಒಂದು ದಿನ ತತ್ತಿ ಹಾಕಿ ಹೋಗಿಬಿಡ್ತೈತಿ. ಆ ನೀರನ್ನ ನಾವು ತೆಗಿದಿದ್ವು ಅಂದ್ರೆ ಸೊಳ್ಳೆ ತತ್ತಿ ಹಾಕಿದ ನಾಲ್ಕು ದಿನಕ್ಕೆ ಆ ತತ್ತಿ ಹೊಡಿತೈತಿ, ನಾಲ್ಕು ದಿನ ತನಕ ಹಂಗೆ ಇರ್ತೈತಿ. ಅದಕ್ಕೆ ಲಾರ್ವಾ ಸ್ಟೇಜ್ ಅಂತ ಕರಿತೀವಿ. ಮುಂದಿನ ನಾಲ್ಕು ದಿನಕ್ಕೆ ಅದೇನಾಗ್ತೈತಿ, ಒಂದಿಟ ದಪ್ಪಾಗಿ ಕರಿತೇರಿ ಬಿಳಿ ಬಾಲಾಗಿ ನೀರಾಗ ಜಿಗ್ಜಾಗು ಮತ್ತು ಹಾರಿಜ ನೇರವಾಗಿ ಮತ್ತು ಅಡ್ಡವಾಗಿ ಹಿಂಗ ಹಿಂಗ ಅಡ್ಡಾಡ್ತಿರ್ತೈತಿ. ಬರಿಗಣ್ಣೇನು ಕಾಣ್ತೈತಿ, ಬ್ಯಾಟ್ರಿ ಬಿಟ್ಟರು ಕಾಣ್ತೈತಿ ಆ ನೀರಾಗ. ಅದಕ್ಕೆ ಹಳ್ಳಿಯಾಗೆಲ್ಲ ನಮ್ಮ ಕಡೆ ಏನಂತಾರೆ, ಈ ಕಡೆ ಬಾಲುಳ ಅಂತಾರೆ ನೋಡ್ರಿ, ಅವೆಲ್ಲ ಗುಂಗಾಡದ ಮರಿ. ಏಳೆಂಟು ದಿನಕ್ಕೆ ಅದು ನಾಲ್ಕು ದಿನಕ್ಕೆ ಲಾರ್ವಾ ಸ್ಟೇಜ್ ಇಂದ ಮುಂದಿನ ನಾಲ್ಕು ದಿನಕ್ಕೆ ಪೂಪಾ ಸ್ಟೇಜ್ಗೆ ಹೋಗ್ತೈತಿ. ಪೂಪಾ ಸ್ಟೇಜ್ಗೆ ಹೋದಾಗೂ ನಾವು ನೀರು ತೊಳೆದಿಲ್ಲ ಅಂದ್ರೆ ಮುಂದಿನ ಒಂದು ಮೂರಿಂದ ನಾಲ್ಕು ದಿನದಾಗ ಅದ ಸೊಳ್ಳೆ ಸ್ಟ್ರಕ್ಚರ್ ತಗೋತೈತಿ, ಅಂದ್ರೆ ಸೊಳ್ಳೆ ಆಕಾರ ತಗೋತೈತಿ. ಒಂದು ಕೊಕ್ಕಿ, ಎರಡು ಕಾಲ, ಎರಡು ಅದಕ್ಕೆ ಭುಜ, ಅದೇನಂತಾರೆ ಪಕ್ಕ ಬಂದ ನೋಡಿದ್ರಲ್ಲ ಗುಂಗಾಟ ಎಲ್ಲರೂ ಬಡಕಲು ಶರೀರದಿಂದ ಸಣ್ಣ ಹೊಟ್ಟಿ ಮಾಡ್ಕೊಂಡ ಆ ನೀರಿನಿಂದ ಮ್ಯಾಲ ಹಾರ್ಬೇಕಂದ್ರೆ ಹನ್ನೆರಡು ದಿನ ತಗೋತೀವಿ. ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂದೆ ನಿಯಂತ್ರಣ ಮಾಡ್ಬೇಕಾದ್ರೆ ಈಗ ಬೇಸಿಕ್ ನಿಮ್ಗೆ ಗೊತ್ತಬೇಕು. ಇದು ಹನ್ನೆರಡು ದಿನ ತಗೊಂಡ ನಂತರ ಆ ನೀರಿನಿಂದ ರೆಡಿಮೇಡ್ ಆಗಿ ತಯಾರಾದಂಥ ಸೊಳ್ಳೆ ಏನಾಗ್ತೈತಿ, ಅಲ್ಲೇ ಮ್ಯಾಲ ಹಾರಿ ನಿಮ್ಮ ಮನೆ ಒಳಗಡೆ ಕತ್ತಲ ಕೋಣೆನೋ ತಂಪು ಪ್ರದೇಶ ಅಥವಾ ಗಾಡಿಗಳು ಕ್ರ್ಯಾಕ್ ಇರ್ತಾವ ಅಲ್ಲೋ, ಅಥವಾ ಏ ಕತ್ತಲ ಜಾಗದಾಗ ಅಥವಾ ಈಗೇನು ಗಿಡಗಳು ಹಾಟ್ ಅಂತಂದ್ರ ಆ ಜಾಗದಾಗ ಇವೇನಾಗ್ತಾವ ಸಂಗ್ರಹ ಆಗಿ ಒಂದ್ ಎರಡು ದಿನ ರೆಸ್ಟ್ ತಗೊಂಡ ತನ್ನ ಕೊಕ್ಕೆ ರೆಕ್ಕೆ ಕೈ ಕಾಲುಗಳನ್ನ ಬಲಿಷ್ಠ ಮಾಡ್ಕೊಂಡ ಹದಿನೈದನೇ ದಿನಕ್ಕೆ ಅದು ಅಡಲ್ಟ್ ಆಗಿ ಅಡಲ್ಟ್ ಮಾಸ್ಕಿಟೋ ಏನ್ ಮಾಡ್ತೈತಿ, ಅಲ್ಲಿಯೂ ಗಂಡ ಮತ್ತು ಹೆಣ್ಣು ಅಂತ ಇರ್ತಾವ. ಹೆಣ್ಣು ಸೊಳ್ಳೆಗಳು ಮಾತ್ರ ಮನುಷ್ಯನನ್ನ ಏನ್ ಮಾಡ್ತಾವ, ಕಚ್ಚಾಕ್ ಚಾಲೂ ಮಾಡ್ತಾವ. ಒಂದ್ ರಾತ್ರಿಗೆ ತನ್ನ ಹೊಟ್ಟೆ ತುಂಬ್ಕೋಬೇಕಾದ್ರೆ ಒಂದ್ ಸೊಳ್ಳೆ ಕನಿಷ್ಠ ಪಕ್ಷ ಹತ್ತರಿಂದ ಹನ್ನೆರಡು ಮಂದಿನ ಕಡಿತೀವಿ, ರಾತ್ರಿ ಅಥವಾ ಹಗಲಿ ಕಡಿತೀವಿ. ಇವೆಲ್ಲ ಡೇ ಬೈಟರ್, ಇವು ಡೆಂಗು ಅದ್ ಹೇಳ್ತೀನಿ ನಾ ಮುಂದೆ. ಇವೆಲ್ಲ ಕಚ್ಚಾಕ್ ಚಾಲೂ ಮಾಡ್ತಾವು. ಈಗ ಮೊದಲು ಸೊಳ್ಳೆ ನಿರೋಗಿ ಆಗಿರ್ತೈತಿ, ಅದಕ್ಕೆ ರೋಗ ಇರುದಿಲ್ಲ. ಯಾವ ವ್ಯಕ್ತಿನ ಅದಕ್ಕೆ ತನ್ನ ಹೊಟ್ಟೆ ತುಂಬ್ಕೊಳಕ್ಕೆ ಯಾವ ವ್ಯಕ್ತಿನ ಕಡ್ಕೋತ ಹೋಗುದಂತ ಸಂದರ್ಭದೊಳಗೆ ರೋಗಿ ಇರ್ತಕ್ಕಂಥ ವ್ಯಕ್ತಿನ ಕಡಿತಂದ್ರೆ ಅವನ ಮ್ಯಾಗಿನ ರೋಗ ತೆಗೆದುಕೊಂಡ ಸೊಳ್ಳೆ ರೋಗಿಷ್ಟಾಗಿ ಏನ್ ಮಾಡ್ತೈತಿ ಅಂದ್ರೆ ಕಡ್ಕೋತ ಹೋಗಿ ಬಿಡ್ತೈತಿ ಅದು. ಅವ್ರು ಕಡ್ಕೋತ ಹೋದಾಗ ಅವ್ರ ಮ್ಯಾಗೆಲ್ಲ ರೋಗ ಬಿಟ್ಕೋತ ಹೋಗ್ತೈತಿ. ಹಿಂಗ ಹದಿನೈದರಿಂದ ಇಪ್ಪತ್ತೈದು ದಿನ, ಈ ಹತ್ತು ದಿನ ಕನಿಷ್ಠ ಪಕ್ಷ ದಿನ ಹತ್ತತ್ತು ಮಂದಿನ ಕಡಿದ್ರೆ ಎಷ್ಟಾತ್ರಿ, ನೂರು ಮಂದಿನ ಕಡಿತೈತಿ. ಒಂದು ಲೆಕ್ಕ ಇಟ್ಕೋರಿ. ಇದಲ್ದೆ ಹದಿನೈದರಿಂದ ಇಪ್ಪತ್ತೈದು ದಿನ ಈ ಹತ್ತು ದಿನದ ಅಂತರದೊಳಗೆ ಕ್ರಮಬದ್ಧವಾಗಿ ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಅದೇನ್ ಮಾಡ್ತೈತಿ, ನಮ್ಮ ಮನೆ ಒಳಗೆ ಇರ್ತಾವ ಸುತ್ತಮುತ್ತ ಇದ್ದಂತ ನೀರಾಗ ಮೊಟ್ಟೆ ಆಗ್ತೈತಿ. ಒಮ್ಮೆ ತತ್ತಿ ಹಾಕಾಕೈತಿ ಅಂದ್ರೆ ಒಂದ್ ಒಂದ್ ಸೊಳ್ಳೆ ಕನಿಷ್ಠ ಪಕ್ಷ ನೂರ ಇಪ್ಪತ್ತರಿಂದ ನೂರ ಐವತ್ತರ ತನಕ ಮೊಟ್ಟೆನ ಒಂದೇ ಟೈಮ್ಗೆ ಆಗ್ತೈತಿ. ಅದು ಅದು ಬರಿಗಣ್ಣಿನೂ ಕಾಣ್ತಾವ, ನಮ್ಮ ತಲೆಯಾಗ ಸೀರ್ ಇರ್ತಾವಲ್ಲ ಹಂಗ ಒಂದಕ್ಕೊಂದು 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 ಅಟ್ಯಾಚ್ ಆದಂತ ತತ್ತಿ ಆ ನೀರಾಗ ಜಮಾ ಆಗ್ತಾವ. ಇಷ್ಟೆಲ್ಲ ಆಗ್ಬೇಕಾದ್ರೆ ಇಪ್ಪತ್ತೈದು ದಿನ ಆಗಿರ್ತೈತಿ. ಈ ಇಪ್ಪತ್ತೈದು ದಿನ ಆದ ನಂತರ ಸೊಳ್ಳೆಗೆ ವಯಸ್ಸಾಗ್ತೈತಿ. ನೀವು ಕೊಲ್ರಿ ಬಿಡ್ರಿ, ನ್ಯಾಚುರಲ್ ಆಗಿ ಸಾವು ಬಂದದ ಇಪ್ಪತ್ತೆಂಟರಿಂದ ಮೂವತ್ತು ದಿನದಾಗ ಸತ್ತು ಹೋಗ್ತೈತಿ. ಆದ್ರೆ ಈ ಅವಧಿ ಒಳಗೆ ಹತ್ತ ದಿನ ಹತ್ತತ್ತ ಮಂದಿನ ಕಡಿದ್ರೆ ಘಟಪ್ರಭಾದ ನೂರು ಮಂದಿ ಡೆಂಗು ಪ್ರಸಾದನ ಬಿಟ್ಟು ಹೋಗ್ತಿದ್ದ.
ಅಥವಾ ಒಂದೇ ಮನಿ ಒಳಗೆ ಅದು ನೀವು ನೀರು ತೊಳೆದಂತ ಬೆರಲ್ದಾಗ ಐದು ಸಲ ತತ್ತಿ ಹಾಕಿದ್ರೆ ಐದ್ನೂರಿಂದ ಏಳ್ನೂರು ಮರಿಗಳು ನನ್ನ ಮಕ್ಕಳ ನೀವು ಜೋಪಾನ ಮಾಡ್ರಿ ನಿಮ್ಮ ನೀರಾಗ ಅಂತೇಳಿ ಹೋಗಿಬಿಡ್ತೈತೆ ಅದು. ನಾವು ನೀರ ತೊಳೆದ್ರು ಮತ್ತೆ ಅವೇನಾಗ್ತಾವು, ಈ ಲೈಫ್ ಸೈಕಲ್ದಾಗ ಸೊಳ್ಳೆ ಹುಟ್ಟಾಕ ಚಾಲು ಮಾಡ್ತಾವೆ. ನೀವು ಅನ್ಬೋದು ಹಳ್ಳ್ಯಾಗ ಅಂತ ನೋಡು, ಇದೇ ವಾರದಾಗ ಭಾಳ ಗುಂಗಾಡ ಹೋದ್ರಿ ಅಂತಾರೆ ಹಳ್ಳ್ಯಾಗ ಹಿರಿಯರು ಅಂತಾರ, ಕಾರಣ ಅಂದ್ರೆ ಇದೆ. ಯಾಕಂದ್ರೆ ಅದ್ರ ಲೈಫ್ ಸೈಕಲ್ ಹಿಂಗಿರೋದ್ರಿಂದ ದಯವಿಟ್ಟು ಈ ಬೇಸಿಕ್ ಕಾನ್ಸೆಪ್ಟ್ ನಮ್ಗೆ ಗೊತ್ತಿಲ್ದಾಗ ನಾವೇನ್ ಮಾಡ್ತೇವೆ, ಈ ಸೊಳ್ಳೆಗಳನ್ನ ನಿಯಂತ್ರಣ ಮಾಡೋಕ್ಕಾಗೋದು. ಗುಂಗಾಡ ಅಥವಾ ಡೆಂಗು ಬಂದ ನಂತರ ನಾವು ಆಗ ನಂತರ ಗಟ್ರ ತೆಗೀರಿ, ಅದನ್ನ ತೆಗೀರಿ, ಇದನ್ನ ತೆಗೀರಿ, ಅದನ್ನ ಮಾಡಿ ಇದನ್ನ ಮಾಡಿ ಜಗಳಾಡಕ್ಕೆ ಒಂದ್ ಎಂಟು ದಿನ ಬಿಡ್ತೀವಿ. ಆ ಎಂಟು ದಿನ ಆಗೋದಕ್ಕೆ ಜಗಳಾಡ್ಕೊತ ಹೋಗೋದಕ್ಕೆ ಇದು ಇನ್ನೂ ಡೆಂಗು ನೂರಾರು ಹೆಚ್ಚಾಗ್ತಾವ. ಅದಕ್ಕಾಗಿ ವೈಯಕ್ತಿಕ ರಕ್ಷಣಾ ಕ್ರಮದೊಳಗೆ ಮೊದಲನೇ ಕೆಲಸ ನೀವು ಮಾಡೋದೇನಂದ್ರೆ ನಿಮ್ಮ ಮನೆ ಒಳಗೆ ಕಡ್ಡಾಯವಾಗಿ ನೀರಿನ ಸಂಗ್ರಹಗಳಂತ ಏನದಲ್ಲ, ಕುಡಿ ನೀರ ಜೊತೆಗೆ ಬಳಚಾಕಂತ ಏನ್ ನೀರು ತುಂಬಿಟ್ಟಿರ್ತಾರೆ, ಇವ್ನು ವಾರದಾಗ ಎರಡು ಸಲ ರೀ ನೀರು ಬಂದಂತ ಟೈಮ್ದೊಳಗ ಸ್ವಚ್ಛ ಹಂಗೆ ತೊಳೆದು ಅವನ್ನೆಲ್ಲ ಬಳಸಿ ನೀರುಗಳನ್ನ ಅವನ್ನೆಲ್ಲ ತೆಗೆದ ಒಣಗಿಸಿ ಕತ್ರ ಕಪ್ಪಿ ಮಸೀದಿ ಕಿಟ್ಟರು ಸಹಿತ ಒಂದಿಷ್ಟು ಕಲ್ಲಿಂದ ತಿಕ್ಕಿ ಬಿಸಿಲಿಗೆ ಒಣಗಿಸಿ ಡಬ್ಬ ಹಾಕಿ ಹೊಸ ನೀರನ್ನು ತುಂಬ್ರಿ. ಹೊಸ ನೀರನ್ನು ತುಂಬಿದಾಗ ಅದು ಕ್ಯಾಪ್ಗಳು ಅದಾವ, ಮುಚ್ಚಳ ಮುಚ್ಚಳ ಹಾಕ್ರಿ. ಅದು ಇಲ್ಲಂದ್ರೆ ಕಡೆಗೆ ನಿಮ್ಮ ಮನೆ ಒಳಗೆ ಒಂದು ಅರಿವು ಇರ್ತೈತೆ, ತಾಯಿ ಪತ್ಲ ಹರಿದು ಸೀರೆ ಅದು ಇರ್ತಾವ್ರಿ, ಅವನ್ನೆಲ್ಲ ಕಟ್ಟಿ ಗುಂಗಾಡಕ ಮತ್ತು ನೀರಿಗೆ ದಯವಿಟ್ಟು ಸಂಪರ್ಕ ತಪ್ಪಿಸ್ರಿ. ಇದು ಒಂದು ಕೆಲಸ ಮಾಡಿದ್ರೆ ಎಪ್ಪತ್ತರಷ್ಟು ಸೊಳ್ಳೆಗಳನ್ನ ಇಲ್ಲೇ ನಾಶ ಮಾಡಕ್ ಸಾಧ್ಯ ಐತಿ, ಗೊತ್ತಾಯ್ತಿಲ್ರಿ? ದಯವಿಟ್ಟು ಇದು ಒಂದನೇ ಹೋಮ್ವರ್ಕ್ ನಿಮ್ದು. ಎರಡನೇ ಹೋಮ್ವರ್ಕ್ ಏನಂದ್ರೆ ವೈಯಕ್ತಿಕ ರಕ್ಷಣಾ ಕ್ರಮಗಳ ಮುಂಜಾನೆ ಮತ್ತು ಸಾಯಂಕಾಲ ಹೊತ್ತಿನೊಳಗ ಕಡ್ಡಾಯವಾಗಿ ದಿನಾಲು ಬೇವಿನ ತಪ್ಪಲ ಹೊಗೆ ಹಾಕಿ ಮನ್ಯಾಗ. ನಿಮ್ಗೆ ಏನು ಮಾಡೋಕ್ಕಾಗದಿಲ್ಲ, ಬೇವಿನ ತಪ್ಪಲಿಕ್ಕೆ ರೊಕ್ಕ ತಗೋದಿಲ್ಲ. ಆ ಹೊಗಿಗೆ ಏನಾಗ್ತಾವ, ಆ ಸ್ಮೆಲ್ಗೆ ಸೊಳ್ಳೆಗಳೆಲ್ಲ ಮನೆಯಿಂದ ಡಿಸ್ಪರ್ಸ್ ಆಗ್ತಾವು. ಬಾಗಿಲು ಹಾಕೊಂಡು ಚಂದಂಗೆ ಮಲ್ಕೊಂಡ್ಬಿಡ್ರಿ. ಇಲ್ಲಾಂದ್ರೆ ಇದು ಒಂದ್ ಸ್ವಲ್ಪ ಬಾಗಿಲುಗಳಿಗೆ ಗ್ಯಾಲರಿ ಅಂತಾರ ನೋಡ್ರಿ, ತಗಡಿನ ಜಾಲರಿಗಳನ್ನ ಅಳವಡಿಸ್ಬೇಕು. ಅಥವಾ ಎಂಟಿ ಮಾಸ್ಕಿಟೋ ಬೈಟ್ ಏನ್ ಬಂದವಲ್ಲ ಸಾಧನಗಳ, ಮಾಸ್ಕಿಟೋ ಕಾಯಿಲ, ಸೊಳ್ಳೆ ಪರದೆಗಳು ಅಥವಾ ಊದ್ಬತ್ತಿ ಬಂದವ, ಈಗ ಏನೇನೇನೇನೋ ಬಂದವ ಮಾರ್ಕೆಟ್ದಾಗ, ಯಾವನಾರೇ ಬಳಕೆ ಮಾಡ್ಕೊಂಡು ಗುಂಗಾಡ್ ಕಡಿಬಾರ್ದು. ಕ್ಲಿಯರ್ ಆದ್ರೆ ಇವನು ನೀವು ಪಾಲಿಸ್ಬೇಕು. ಯಾಕಂದ್ರೆ ಇದು ಡೇ ಬೈಟರ್, ಹಗಲಿ ಹೊತ್ತಿನೊಳಗೆ ಕಡಿದಿದ್ದು ಗುಂಗಾಡ ಇಲ್ಲಿ ಬಂದು ಕೂತಿರ್ತಾರೆ, ಇಲ್ಲೂ ಕಡಿದಿದ್ದು ಅದಕ್ಕೆ ಏನಾರು ತೂಕ ಐತಿ, ಒಂದ್ ಎರಡು ಕಿಲೋ ವಜ್ಜೆ ಐತೆ ಅಂತ ಗುಂಗಾಡ. ಯಾವಾಗ ಗೊತ್ತಾಗ್ತೈತಿ ನಮ್ಗೆ ಗುಂಗಾಡ ಕಡಿದು? ಕಡ್ದು ಹೋದ ನಂತರ ಗೊತ್ತಾಗ ಯಾವಾಗ ಉರಿಯಾಕ ಚಾಲು ಮಾಡ್ದಿದ್ದ ಆ ಗುಂಗಾಡ ಕಡಿತಂತ ಕೆರ್ಕೋತ ಕುಂತು. That is ಅದಕ್ಕೊಂದು ಕಾರಣ ಐತಮ್ಮ. ಯಾಕಂದ್ರೆ ಆ ಸೊಳ್ಳೆ ಸ್ಟ್ರಕ್ಚರ್ ಹಂಗೈತಿ, ಸೊಳ್ಳೆ ಬಾಯಿ ಒಳಗು ನಮಗೆ ನಮಗೆ ಹಂಗಲ್ಲ ಅದಲ್ಲ, ಆ ಸೂಜಿ ಅಂತ ಮೂಗಿನೊಳಗೆ ಅದಕ್ಕೂ ಹಲ್ಲದಾವ, ಐವತ್ತೆರಡು ತಳಗೆ ಇಪ್ಪತ್ತರ ಮ್ಯಾಲ ಇಪ್ಪತ್ತರ ಐವತ್ತೆರಡು ಹಲ್ಲದಾವ. ಅದ ಹಗರ್ಕ ಬಂದು ಗುಂಗಾಡ್ ಕುಣ್ತೈತಿ. ನಾವಿದು ನಿಮ್ಮ ಗ್ರಾಮೀಣ ಭಾಷೆದಾಗ ಹೇಳೋದನ್ನ ಅರ್ಥ ಮಾಡ್ಕೊರಿ. ಯಾವುದೇ ಒಂದು ಸೊಳ್ಳೆ ಬ ಬರೋಕ ನಮ್ಮನ್ನ ಕಡಿದಿಲ್ಲ, ಅದು ಹಗರ್ಕ ಕುಂಡದಕ್ಕ ತನ್ನ ಬಾಯ ನಮ್ಮ ಬಾಯಾಗ ಹೆಂಗ್ ಜೊಲ್ಲ ಐತ್ಲ, ಅದ್ರ ಬಾಯಾಗ ಉಗುಳ ಜೊಲ್ಲ ಐತೆ, ಅದ್ರ ಬಂದು ನಮ್ಮ ಚರ್ಮದ ಮೇಲೆ ಉಗುಳ್ತೈತೆ, ಅದು ಕುಂಡದಕ್ಕನ ಉಗುಳ್ತೈತಿ. ಆ ಉಗುಳ್ತಂದ್ರೆ ಅಷ್ಟೇ ಚರ್ಮ ಸುದ್ದಾಗ್ತೈತೆ ಅದ. ಅದು ತನ್ನ ಜೊಲ್ಲ ಉಗುಳ್ಕೋತನ ತನ್ನ ಕೊಕ್ಕೆ ನಮ್ಮ ಚರ್ಮದಾಗ ಚುಚ್ಚಾಕ್ ಚಾಲು ಮಾಡ್ತೈತಿ, ಅಷ್ಟೇ ಚರ್ಮ ಒಬ್ಬಾಗಿರ್ತೈತಿ. ಎರಡನೇ ಲೇಯರ್ಗೆ ಹೋಗಿ ಬ್ಲಡ್ ಅನ್ನು ಹೀರ್ಕೋತಿರ್ತೈತಿಲ್ಲ, ಆಗ ನಮ್ಗೆ ಅರಿವು ಬರೋದಕ್ಕೆ ಅದ್ರ ರಕ್ತ ಜಕ್ಕೊಂಡು ಹೋಗಿ ಬಿಟ್ಟಿರ್ತೈತಿ. ಅದಕ್ಕೆ ಹಿಂಗೆ ಒಡಮೂರಿ ರಕ್ತ ತಗೋತೈತಿ ಅಂತೇಳಿ ನಮ್ಗೆ ಗುರುತು ಬಿಡ್ತೈತಿ. ಅಥವಾ ಗುಂಗಾಡ್ ಕಡ್ದಿದ್ರೆ ಗಾದ್ರ ಇರ್ತಾವೆ ಎಷ್ಟೋ ಜನಕ್ಕೆ, ಕೆಂಪಾಗ್ತಾವ, ಗಾದ್ರ ಇರ್ತಾವ, ಅಷ್ಟೊಂದು ಸೆನ್ಸಿಟಿವ್ ಇತ್ತು. ಅದಕ್ಕಾಗಿ ಹಗಲಿ ಹೊತ್ತಿನೊಳಗೆ ಸ್ಕೂಲ್ ಬರ್ಬೇಕಾದ್ರೆ ಮೈ ತುಂಬ ಬಟ್ಟೆ ಮತ್ತು ಮೊಣಕಾಲ್ಕಿಂತ ತಳಗೆ ಹೆಚ್ಚು ಕಡಿತೈತಿ ಅದು.
ಆದಷ್ಟು ನೋಡ್ರಿ, ಇಲ್ಲೇ ನೀವು ಎಲ್ಲಾರು ಕೂತಿರ್ತೀರಿ, ಕಾಲಾಗನ ಓಡಾಡ್ತಿರ್ತೀರಿ, ಅಲ್ಲೇ ಕಡಿತೈತಿ, ಅಲ್ಲೇ ಉರುಪ್ ಬಿಡ್ತಾವ, ಅಲ್ಲೇ ತಿಕ್ಕೋತ ಕೂತಿರ್ತಾವ. ಅಷ್ಟೊಂದು ಭಾಳ ಅದು ಹೆಚ್ಚಿನ ಪ್ರಮಾಣದಾಗ ಹಂಗಂತೇಳಿ ಮ್ಯಾಲೆಲ್ಲ ಕಡಿದಿಲ್ಲ ಅಂತೇನಲ್ಲ, ವಿಶೇಷವಾಗಿ ಹೆಚ್ಚು ಕಡಿತೈತಿ. ಅದಕ್ಕಾಗಿ ಆಯುರ್ವೇದಿಕ್ ಇದ್ರಾಗ ಏನು ಹೇಳ್ತಾರೆ ಅಂದ್ರೆ ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತೈಲಗಳು ಹಚ್ಕೋರಿ ಕಾಲು ತಳಗ ಅಂತ ಹೇಳ್ತಾರೆ. ಸ್ಕೂಲಿಗೆ ಬರುವಾಗ ಯಾಕಂದ್ರೆ ಆ ಹೆಚ್ಚಂದ್ರೆ ಆಟೋಮೆಟಿಕ್ಕಾಗಿ ಸೊಳ್ಳೆ ಅದೊಂದು ಸ್ಮೆಲ್ಲಿಗೋ ಅಥವಾ ಅದು ಜೊಲ್ಲು ಜಾರಿ ಹೋಗೋದ್ರಿಂದ ಅಥವಾ ಸೊಳ್ಳೆ ಬಂದು ಕುಂತ ಕುಂತಕ್ಕಂಥ ಸೆನ್ಸಸ್ ನಮ್ಗೆ ಬರ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡ ಕೆಲವೊಂದು ಹೇಳ್ತಾರೆ. ಆದ್ರೂ ಸಹಿತ ನಾವ್ ಏನೈತೆ ಅಂದ್ರೆ ಈ ರೀತಿಯಾಗಿ ಸೊಳ್ಳೆ ಡೇ ಬೈಟ್ ಕಡಿದ್ರಿಂದ ನಿಮ್ಮ ಮನೆಯೊಳಗೆ ವಯಸ್ಸಾದವರ, ಗರ್ಭಿಣಿಯರ, ಮಕ್ಕಳ ಮಧ್ಯಾಹ್ನ ಮಲಗ್ತಿರ್ತಾರ. ಅವಾಗ ಸಹಿತ ನಾವೇನ್ ಮಾಡ್ಬೇಕಾಗೈತಿ, ಸೊಳ್ಳೆ ಪರ್ದೆನ ಕಡಿಬೇಕು. ಈ ಸ್ಕೂಲ್ನಾಗ ಕಡಿತೈತಿ ಅಂದ್ರೆ ಸ್ಕೂಲ್ ಸುತ್ತಮುತ್ತ ಸಹಿತ ಇಲ್ಲಿ ನೀರು ತುಂಬಿದಂತ ಜಾಗ ಇರ್ತಾವ, ನಿಮ್ ಲ್ಯಾಟ್ರಿನ್ದಾಗ ನೀರು ಇರ್ತೈತಿ, ಎಲ್ಲೋ ನೀರು ನಿಂತಿರ್ತಾವ, ಇವನು ನಾವು ಸ್ವಚ್ಛ ಇಟ್ಕೋಬೇಕಾಗ್ತೈತಿ, ಗೊತ್ತೈತಿಲ್ರಿ. ಇಲ್ಲೂ ಸಹಿತ ಸೊಳ್ಳೆ ತಯಾರಾಗಿ ಬರ್ತಾವ, ಟೈರ್ಗಳು ಬಿದ್ದಿರ್ತಾವ ಹೊರಗ ಹೊರಾಂಗಣದಾಗ ಒಳಾಂಗಣದಾಗ ಯಾವುದೇ ತ್ಯಾಜ್ಯ ವಸ್ತು ಇತ್ತಂದ್ರೆ ಅಲ್ಲಿ ನೀರಿನಿಂದಾಗ ನಾವು ಕಾಳಜಿ ತಗೊಂಡಾಗ ಮಾತ್ರ ನಮ್ಗೆ ಸಾಧ್ಯ ಆಗ್ತೈತಿ. ದಯವಿಟ್ಟು ಇದು ಅತಿ ಮಹತ್ವದ. ಅದಕ್ಕೆ ವೈಯಕ್ತಿಕ ರಕ್ಷಣಾ ಕ್ರಮದೊಳಗೆ ಸೊಳ್ಳೆ ಪರದೆಗಳನ್ನ ಬಳಕೆ ಮಾಡೋದಾತು, ಬೇವಿನ ಸೊಪ್ಪಿನ ಹೊಗೆ ಹಾಕೋದು, ಯಾವ್ದಾದ್ರು ಆಂಟಿ ಮಾಸ್ಕಿಟೋ ಕಾಯಿಲ್ ನಟ್ಟುಗಳನ್ನ ಏನಾದ್ರೂ ನೀವು ಬಳಕೆ ಮಾಡ್ಕೊರಿ. ಸೊಳ್ಳೆ ಕಡಿದಂಗೆ ಕಾಳಜಿ ತಗೊಳ್ಳೋದು. ಇದಲ್ಲದೆ ಮನಿ ಒಳಗೆ ಹೊರಗೆ ಇರ್ತಕ್ಕಂಥ ಹೊರಾಂಗಣದಾಗ ಮನಿ ಸುತ್ತಮುತ್ತ ನೋಡ್ರಿ, ಎಲ್ಲಾರು ಮನಿ ಮುಂದೆ ಟೈರ್ ಬಿದ್ದಾವ, ಎಲ್ಲಾರು ಮನಿ ಮುಂದೆ ಒಡಕ ಗಿಡಿ ಇದಾವ, ತೆಂಗಿನ ನೀರು ಕುಡ್ದರಿ ಅಲ್ಲೇ ಹೋಗಿದ್ರಿ, ತತ್ತಿ ತಿಂದ್ರಿ ಅವನು ಅಲ್ಲೇ ಸೊಟ್ಟಿ ಹೋಗಿದ್ರಿ, ಒಡಕ್ ತಗಡುಗಳು ಇಟ್ಟಿದ್ರಿ, ಮನಿ ಮ್ಯಾಲ ಪಾಂಡವರುಗಳನ್ನೇನೋ ಪಡ್ತಾರ ಅವ್ನು, ಅಲ್ಲಿ ಅವ್ರು ದೀಪ ಹಚ್ಚಾಕ ಪಣತಿಗಳು ನೋಡಿದ್ರಿ ಅವನು ಹಬ್ಬದಾಗ ಏನೋ ಪಾಂಡವರು ಪಡೆದು ಇಟ್ಟಿದ್ರು, ಇನ್ನೂ ತಕ್ಕದಾವ. ಕೆಲವೊಂದಷ್ಟು ಮನಿ ಮೇಲೆ ಏನ್ ಮಾಡಿದ್ರಿ, ಪ್ಲಾಸ್ಟಿಕ್ ಇದನ್ನ ಇಟ್ಕೊಂಡ ಅದ್ರಾಗ ಏನೋ ಹೂವಿನ ಗಿಡಗಳು ಏನೋ ಬೆಳೆಸಿದ್ರೆ ಮನಿ ಮೇಲೆ ಅಂದ್ರೆ ಇಟ್ಟಿದ್ರೆ ಅವ್ನು. ಮನಿ ಮುಂದೆ ಹೂವಿನ ಕುಂಡಗಳು ಅದಾವ, ಮನಿ ಒಳಗಡೆ ಏರ್ ಕೂಲರ್ ಅದಾವ, ಫ್ರಿಜ್ ಐತಿ, ಜಗಲಿ ಮೇಲೆ ಇರ್ತಕ್ಕಂಥ ನೀರು ತುಂಬಿದ ಒಂದು ತೆಂಗಿನ ಚರ್ಗಿ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಾರೆ. ಒಂದ್ ಈಟ ಸ್ಲಿಪ್ ಆತಂದ್ರ ಆ ಜಾಗದಾಗ ಸಹಿತ ಏನಾಗ್ತಾವು, ಸೊಳ್ಳೆಗಳು ತತ್ತಿ ಆಗ್ತಾವ, ಅಲ್ಲಿಂದ ಸಹಿತ ಅದು ಬಂದು ಕಡಿತಾವ. ಉದಾಹರಣೆಗಳ ಅಲ್ಲಿ ಕಡ್ದಂತ ಎಷ್ಟೋ ಮಕ್ಕಳುಗಳು ಏನಾಗತ್ತಾವು ಅಥವಾ ದೊಡ್ಡವರ ಡೆತ್ ಆಗತ್ತಾವ. ಟೈರ್ದಾಗ ನಿಂತಂತ ನೀರ್ ತೆಗಿಯಾಕ ಹೋದ್ರು ಅಲ್ಲಿ ಬರ್ತಾವ. ಅದಕ್ಕಾಗಿ ಮನಿ ಒಳಗ ಹೊರಗ ಇವನ್ನೆಲ್ಲ ಸ್ವಚ್ಛತೆ ಮಾಡ್ಕೊರಿ, ಆದಷ್ಟು ಸ್ವಚ್ಛ ಇರ್ರಿ. ಮನಿ ಮುಂದ ಹಿಂದ ನೀರಿಂದ ಕಾಳಜಿ ತಗೋರಿ. ಆದಷ್ಟು ಏನೈತಿ ದಿನಾಲು ಬೆಳಕ ಗಾಳಿ ಬರುವಂಗ ಒಂದಿಟ್ಟು ವ್ಯವಸ್ಥೆ ಮಾಡ್ಕೊಂಡಿದ್ರೆ ನೀರಿನಿಂದ ಕಾಳಜಿ ತಗೊಂಡ್ರೆ ಇದು ಈ ಸೊಳ್ಳೆ ಇದರಿಂದ ಈ ವೈಯಕ್ತಿಕ ರಕ್ಷಣಾ ಕ್ರಮಗಳು ತೆಗೆದುಕೊಂಡು ನಾವು ಪಾರಾಗ್ಬೋದು. ಇಷ್ಟು ಆದಾಗೂ ಸಹಿತ ಗುಂಗಾಡ್ ಕಡಿತು, ಏನು ಮಾಡೋಕ್ಕಾಗಲ್ಲ. ಗುಂಗಾಡ್ ಕಡ್ದು ಐದರಿಂದ ಆರು ದಿನಕ್ಕೆ ಈ ರೋಗದ ಲಕ್ಷಣ ಕಾಣಕ್ಕೆ ಚಾಲೂ ಮಾಡ್ತೈತಿ. ಡೆಂಗು ಅಂದ್ರೆ ಏನು ಅನ್ನೋದು, ಮೈಕೈ ನೋವು ಇರ್ತೈತಿ, ಮೊದಲ ಕಣ್ಣು ನುಸ್ತಿರ್ತಾವು, ಮೈಕೈ ನೋವು ಇರ್ತೈತಿ, ತಲೆ ಒಡಿಸ್ತಿರ್ತೈತಿ, ಕಣ್ಣಿನ ಹಿಂದ್ಗಡೆ ಹುಬ್ಬು ಹೊಡಿಸ್ತಿರ್ತೈತಿ. ಇದ್ರ ಜೊತೆಗೆ ಸ್ನಾಯುಗಳು ಈ ಕೈ ಕಾಲೆಲ್ಲ ನುಗ್ಸಾಕ್ ಚಾಲೂ ಮಾಡ್ತಾವ. ಇವು ಸಾಮಾನ್ಯ ಡೆಂಗು ಲಕ್ಷಣಗಳು. ಇವು ಒಂದು ಮೂರ್ನಾಲ್ಕು ದಿನ ಇರ್ತೈತಿ. ಈ ಟೈಮ್ದಾಗ ನೀವು ಟ್ರೀಟ್ಮೆಂಟ್ ಮಾಡ್ಕೋದಿಲ್ಲ ಅಂದ್ರೆ ಡೆಂಗು ಲೇಟ್, ನೀವು ಶೀಘ್ರ ಪತ್ತೆ ಅದಕ್ಕೆ ಹೇಳ್ತಾರೆ, ಶೀಘ್ರ ಪತ್ತೆ ತ್ವರಿತ ಚಿಕಿತ್ಸೆ ಅಂತ. ಇಲ್ಲಿ ನಾವು ಏನಾರು ಲೇಟ್ ಮಾಡಿ ನೆಗ್ಲಿಜೆನ್ಸಿ ಮಾಡಿದ್ವಿ ಅಂದ್ರೆ ಡೆಂಗು ಸೆಕೆಂಡ್ ಸ್ಟೇಜ್ಗೆ ಹೋಗ್ತೈತಿ. ಅಲ್ಲಿ ಹೆಮರೇಜಿಕ್ ಡೆಂಗು ಆಗ್ತೈತಿ. ಮೈ ಮೇಲೆಲ್ಲ ರ್ಯಾಷಸ್ ಗುಳ್ಳೆ ಇರ್ತಾವ, ಆ ಗುಳ್ಳಿಂದ ರಕ್ತ ಸೋರಾಕ್ ಚಾಲೂ ಮಾಡೋ ಶರೀರ ಒಳಗಡೆನೂ ಅದೇ ರೀತಿ ಗುಳ್ಳಿ ಬರ್ತಾವ, ಅಲ್ಲಿ ರಕ್ತ ಸೋರಾಕ್ ಚಾಲೂ ಮಾಡ್ತೈತಿ. ನಿಮ್ಗೆಲ್ಲ ಗೊತ್ತೈತಿ, ರಕ್ತದ ಘಟಕದಾಗ ಒಂದು ಎಮ್ ಎಲ್ ಬ್ಲಡ್ ಒಳಗೆ ತಗೊಂಡು ಅಂದ್ರೆ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ ಅಂತ ಗೊತ್ತೈತಿಲ್ಲ. ಒಂದೊಂದು ರಕ್ತ ಒಂದೊಂದು ಕೆಲಸ ಮಾಡ್ತಿರ್ತೈತಿ. ಬಿಳಿ ರಕ್ತ ಕಣಗಳು ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಕೊಡ್ತೈತಿ, ಕೆಂಪು ರಕ್ತ ಕಣಗಳು ಹಿಮೋಗ್ಲೋಬಿನ್ ಹೆಚ್ಚು ಮಾಡ್ತೈತಿ, ಪ್ಲೇಟ್ಲೆಟ್ಸ್ಗಳು ಏನ್ ಮಾಡ್ತೈತಿ, ರಕ್ತಸ್ರಾವ ಆಗದಂಗೆ ತಡೆಗಟ್ಟುವ ಶಕ್ತಿ ಮಾಡ್ತಿರ್ತೈತಿ. ಇಲ್ಲಿ ಏನಾಗ್ತೈತಿ ಅಂದ್ರೆ ಈ ಈ ಗುಳ್ಳೆಗಳದ್ದು ರಕ್ತ ಸೋರುದ್ರಿಂದ ದೇಹದಾಗಿರ್ತಕ್ಕಂಥ ಪ್ಲೇಟ್ಲೆಟ್ಸ್ಗಳ ಸಂಖ್ಯೆ ಕಡಿಮೆ ಆಗಕ್ಕೆ ಚಾಲೂ ಮಾಡ್ತೈತಿ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಒಂದ್ ಹನಿ ರಕ್ತ ತಪಾಸ್ ಮಾಡ್ರೆ ಒಂದೂವರೆ ಲಕ್ಷದಿಂದ ನಾಲ್ಕೂವರೆ ಲಕ್ಷ ಪ್ಲೇಟ್ಲೆಟ್ಸ್ ಇರ್ಬೇಕು. ಸಡನ್ ಆಗಿ ಅವು ಏನಾಗ್ತಾವು, ಒಮ್ಮೆ ಡೌನ್ ಆದಾಗ ಐವತ್ತು ಸಾವಿರ, ನಲ್ವತ್ತು ಸಾವಿರ, ಮೂವತ್ತು ಸಾವಿರಕ್ಕೆ ಬಂದಾಗ ನೀವು ಈ ಸಿಂಧಿ ಕುಡ್ಬಿಟ್ಕು ಇಲ್ಲಿ ಎಲ್ಲೇ ತೆಗೆದುಕೊಂಡು ಬಂದ ಇವಾಗ ಏನೋ ಆಗೈತಿ ಉಳಿಸ್ರಿ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇಮಿಡಿಯೇಟ್ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಕಳಿಸಿ ಹೊರಗಿನಿಂದ ಪ್ಲೇಟ್ ರಕ್ತ ಆಗಿದಾಗ ಅವ್ನು ಪ್ಲೇಟ್ಲೆಟ್ಸ್ ಹಾಕ್ಸೇ ಬದುಕಿಸ್ಬೇಕಾಗ್ತೈತಿ. ಇಲ್ಲಂದ್ರೆ ಸಡನ್ ಆಗಿ ಇನ್ನೂ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ಶಾಕ್ ಸಿಂಡ್ರೋಮ್ ಹೋಗ್ತೈತಿ ಮನುಷ್ಯ. ಮಾತಾಡ್ ಮಾತಾಡ್ತಾ ಮೂಗಿನಿಂದ ಬಾಯಿಂದ ಹಿಂಗೆ ರಕ್ತ ಒಂದ್ ಸ್ವಲ್ಪ ರಕ್ತ ಬಂದಂಗೆ ಆಗಿ ಮಾತಾಡ್ತಾನೆ ಡೆತ್ ಆಗಿಬಿಡ್ತಾರೆ. ಒಂದು ನೂರು ಮಂದಿಗೆ ಡೆಂಗು ಆದಾಗ ಈ ರೀತಿ ಟ್ರೀಟ್ಮೆಂಟ್ ವಿಫಲ ಆತಂದ್ರೆ ಸರಿಯಾದ ಟೈಮ್ದಾಗ ಟ್ರೀಟ್ಮೆಂಟ್ ಮಾಡ್ತಿದ್ರೆ ಒಂದ್ ಎರಡರಿಂದ ಮೂರು ಜನ ಹಿಂಗಾಗಿ ಸಾಯುವಂತ ಚಾನ್ಸಸ್ ಭಾಳ ಐತಿ. ಅದಕ್ಕಾಗಿ ದಯವಿಟ್ಟು ಈ ಡೆಂಗೂದಾಗಿರ್ತಕ್ಕಂಥ ಡೆತ್ ರೇಷಿಯೋ ತಡೆಗಟ್ಟಬೇಕಾದ್ರೆ ನಾ ಏನ್ ಹೇಳಿದ ಮುನ್ನೆಚ್ಚರಿಕೆ ಕ್ರಮಗಳನ್ನ ದಯವಿಟ್ಟು ಅವ್ನು ಪಾಲಿಸ್ರಿ. ಅವ್ನು ಪಾಲಿಸಿ ಎಲ್ಲ ಹೆಣ್ಮಕ್ಳದ್ರಿ, ಗಂಡು ಮಕ್ಳದ್ರಿ, ಅಡಲ್ಟ್ ಅದ್ರಿ, ಈ ಕೃಷಿ ಚಟುವಟಿಕೆಗಳದ ನಾವೆಲ್ಲ ರೈತರ ಮಕ್ಕಳ ಕೃಷಿ ಮಂದಿ ಬಂದಿರ್ತೀರಿ, ತಂದೆ ತಾಯಿಗಳ ಒತ್ತಡ ಇರ್ತಾವೆ, ಆಶಾ ಕಾರ್ಯಕರ್ತರು ಬಂದು ಹೇಳು ಸಹಿತ ನೆಗ್ಲಿಜೆನ್ಸಿ ಮಾಡ್ತಿರೋ. ಅದಕ್ಕಾಗಿ ಈ ಹೊರಾಂಗಣ ಒಳಾಂಗಣ ನೀರುಗಳನ್ನು ಒಂದು ತೆಗೆದ ವಾರಕ್ಕೊಮ್ಮೆ ತೊಳೆದು ಇವನ್ ಸ್ವಚ್ಛತೆಯನ್ನು ನೀವು ಕಾಪಾಡಿಕೊಂಡ್ರಂದ್ರೆ ಈ ಡೆಂಗು ನಿಯಂತ್ರಣ ಮಾಡಕ್ ಸಾಧ್ಯ ಆಗ್ತೈತಿ. ಇದರ ಜೊತೆಗೆ ವೈಯಕ್ತಿಕ ರಕ್ಷಣಾ ವಿಧಾನಗಳನ್ನು ತಾವು ಪಾಲಿಸ್ರಿ. ಇದಲ್ಲ ಸ್ವಚ್ಛತೆಗೂ ಹೆಚ್ಚಿನ ಒತ್ತು ಕೊಡ್ರಿ. ಆದಷ್ಟ ಮನಿಂದನ ಕುದಿಸಿ ಹಾಕ್ಸಿದ ನೀರು ತೆಗೆದುಕೊಂಡು ಬರ್ತೀರಿ, ಅವ ನೀರ ಕುಡ್ರಿ. ಊಟಕ್ಕಿಂತ ಮೊದಲು ಸ್ವಚ್ಛಂಗೆ ಕೈ ತೊಳ್ಕೊತ ಬರ್ರಿ. ಊಟ ಆದ್ರ ಊಟಕ್ಕಿಂತ ಮೊದಲ ಮಲಮೂತ್ರ ವಿಸರ್ಜನೆ ನಂತರ ಸ್ವಚ್ಛದಂತ ಕೈ, ಓಪನ್ ಏರ್ ಡೆಫಿಕೇಶನ್ ಅಂತ ಬಯಲು ಪ್ರದೇಶ ಮಲಮೂತ್ರ ವಿಸರ್ಜನೆಯಿಂದ ಸಾಕಷ್ಟು ತೊಂದರೆಗಳಾಗ್ತಾವ. ಇದಕ್ಕೆ ಇದ್ರ ಜೊತೆಗೆ ನಿಮ್ಮ ಸ್ಕೂಲ್ ಒಳಗನೆ ಇದು ಏನೇನು ನಿಮ್ಮಲ್ಲಿ ಸಾಕಷ್ಟು ಏನದಾವು ಸವಲತ್ತುಗಳದಾವ ನೋಡ್ರಿ. ಎಲ್ಲರಿಗೂ ನಿಮ್ಮ ಮಧ್ಯಾಹ್ನ ಬಿಸಿ ಊಟ ಕೊಡ್ತಾರಲ್ಲ, ಹಾಲು ಕುಡ್ತಿರಲ್ಲ ಮುಂಜಾನೆ, ಅದಾಗ ಎಷ್ಟೋ ಜನ ಹಾಲ ಕುಡಿದಿಲ್ಲ ಅಂತ ನೀವು. ಅದಕ್ಕಾಗಿ ಏನೈತಿ, ಹಾಲು ಕುಡ್ದು ಬಿಡಿ ಅವನು ನಿಮ್ಮ ದೇಹಕ್ಕೆ ಬೇಕಾದಂಥ ಕ್ಯಾಲ್ಸಿಯಮ್ ಪ್ರೋಟೀನ್ ಸಿಗ್ಲಂತ ಹಾಲು ಕುಡ್ತಿರ್ತಾರೆ. ಮಧ್ಯಾಹ್ನ ನಿಮ್ಮ ಮನ್ಯಾಗ ಊಟ ಇಲ್ಲ ಅಂತ ಇಲ್ಲಿ ಊಟ ಕುಡುದಿಲ್ಲಮ್ಮ. ನಿಮಗೆ ಒಂದು ದಿನಕ್ಕೆ ಎರಡೂವರೆ ಸಾವಿರ ಕ್ಯಾಲರೀಸ್ ಊಟ ಬೇಕಾಗ್ತೈತಿ. ಇಪ್ಪತ್ನಾಲ್ಕರಿಂದ ಎರಡೂವರೆ ಸಾವಿರ ಕ್ಯಾಲರೀಸ್ ಊಟ ಬೇಕು. ನಮಗೆ ಇಪ್ಪತ್ತೈದುನೂರು ಬೇಕು. ಗರ್ಭಿಣಿ ಹೆಣ್ಮಕ್ಳಿಗೆ ಇಪ್ಪತ್ತಾರುನೂರಿಂದ ಇಪ್ಪತ್ತೇಳ್ನೂರು ಕ್ಯಾಲರೀಸ್ ಊಟ ಬೇಕು. ಎಲ್ಲರಿಗೂ ಅಟ್ಲೀಸ್ಟ್ ಒಂದು ಊಟ ಯೂನಿಫಾರ್ಮ್ ಆಗಿ ಸಿಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಿಸಿ ಊಟ ಪ್ರೋಗ್ರಾಮ್ ಐತೆ. ನೀವು ಉಣ್ಣುವಂಥ ಅನ್ನ ಸರ್ಗಳ ಲೆಕ್ಕ ಇರ್ತೈತಿ, ಇಷ್ಟು ಮಕ್ಕಳಿಗೆ ಇಷ್ಟ ಅಕ್ಕಿ ಇಷ್ಟು ಬೇಳೆ ಅಂತೇಳಿ. ನೀವು ನೀವು ಉಣ್ಣುವಂಥ ಅನ್ನದಿಂದ ಏಳ್ನೂರಿಂದ ಎಂಟುನೂರು ಗ್ರಾಮ್ ನಿಮ್ಮ ದೇಹಕ್ಕೆ ಡೈಲಿ ಕಾರ್ಬೋಹೈಡ್ರೇಟ, ತಿನ್ನುವಂಥ ಬ್ಯಾಳಿ ಸಾರಿನೊಳಗೆ ಪ್ರೋಟೀನ್ಗಳು ಸಿಗಲಿ, ಎಂಬತ್ತು ಗ್ರಾಮ್ಗಿಂತ ಹೆಚ್ಚು ಪ್ರೋಟೀನ್ ಸಿಗಲಿ, ಕಬ್ಬಿ ಇದು ಶೇಂಗಾ ಚಿಕ್ಕಿ ಕೊಡ್ತಿರ್ತಾರೆ, ಕಬ್ಬಿನ ಅಂಶ ಅದು ಸಿಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದಕ್ಕಾಗಿ ದಯವಿಟ್ಟು ಇವನ್ನೆಲ್ಲ ಬಳಕೆ ಮಾಡ್ರಿ. ಇದರ ಜೊತೆಗೆ ಪ್ರತಿಯೊಬ್ಬರಿಗೂ ಸಹಿತ ಐರನ್ ಮತ್ತು ಪಾಲಿಕ್ ಆಸಿಡ್ ಮಾತ್ರೆ ನುಂಗಿಸ್ತಕ್ಕಂಥ ಯೋಜನೆ ಐತೆ, ಕೊಟ್ಟಿದ್ರಲ್ಲ ಮಗಿದ್ದವ್ರಿಗೆ ವಾರಕ್ಕೊಂದರಂತೆ ಕಬ್ಬಿನ ಅಂಶ. ಅವ್ನ ಎಲ್ಲರೂ ಕಿಟಕಿಯಾಗ ಹೋಗಿಬೇಡ್ರಿ. ಯಾಕೆ ಅವ್ನು ಕೊಡ್ತಾರಂದ್ರೆ ನೀವೆಲ್ಲ ಹೈಸ್ಕೂಲ್ದಾಗ ಹದಿ ಇರ್ತೀರಿ. ಒಂದು ಏನೇ ಸರ್ಕಾರ ಕಾರ್ಯ ದಯವಿಟ್ಟು ಅರ್ಥ ಮಾಡ್ಕೊರಿ. ಎರಡು ನಿಮಿಷ ಇವನ್ನ ಯಾಕೆ ಮಾಡ್ತಾರೆ ಅಂದ್ರೆ ಇವನ್ನ ಎಷ್ಟೋ ತುಟ್ಟಿ ಗುಳಿಗೆ ತಂದು ಸರ್ಕಾರ ನಿಮ್ಗೆ ಕೊಡ್ತಿರ್ತೈತಿ. ನಿಮ್ದು ಕಡಿಮೆ ಏನಿಲ್ಲ, ನಮ್ಮ ದೇಶದೊಳಗೆ ರಕ್ತ ಏನೈತಿ ತಡೆಕಟ್ಟತಕ್ಕಂಥ ಮುಖ್ಯ ಉದ್ದೇಶ. ನಿ- ನೀವು ಪ್ರತಿ ವರ್ಷ ಹದಿಹರೆಯದಾಗ ಗಂಡು ಮಕ್ಕಳು ಎರಡು ಸೆಂಟಿಮೀಟರ್ ಹತ್ರ ಆಗ್ತಿರ್ತೈತಿ, ಅವ್ರು ನಾಲ್ಕು ಸೆಂಟಿಮೀಟರ್ ಹತ್ರ ಆಗ್ತಾರೆ. ಎಲುಬುಗಳು ವಿಕಸನ ವಿಕಸನ ಆಗ್ತಿರ್ತಾವ. ಆ ಬೆಳೆಯುವಂಥ ದೇಹಕ್ಕೆ ಬೇಕಾದಂಥ ಕಬ್ಬಿನ ಅಂಶ ಕಡಿಮೆ ಆಗಬಾರ್ದು. ಮೆನು ಸ್ಟೇಷನ್ ಬಿಡೋದ್ರಿಂದ ಬ್ಲೀಡಿಂಗ್ ಆಗಿ ಐವತ್ತರಿಂದ ಎಪ್ಪತ್ತು ಎಮ್ ಎಲ್ ಬ್ಲಡ್ ಲಾಸ್ ಆಗ್ತೈತಿ. ಅದನ್ನು ಕಡಿಮೆ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ ರಕ್ತಹೀನತೆ ಕೊರತೆ ಸಲುವಾಗಿ ನಿಮ್ಗೆ ಐವತ್ತೆರಡು ವಾರ ಕಬ್ಬಿಣ ಅಂಶ ಮಾತ್ರ ಗು- ನುಂಗಿಸ್ತಕ್ಕಂಥ ಕಾರ್ಯಕ್ರಮ ಐತಿ. ವರ್ಷಕ್ಕೆ ಎರಡು ಸಲ ಜಂತಿನ ಗುಳಿಗೆ ಕೊಡ್ತಾರೆ ನಿಮ್ಗೆ. ಮತ್ತೆ ನಿಮ್ಗೆ ಇದನ್ನ ಜಂತಿನ ಗುಳಿಗಳು. ಇದ್ರ ಉದ್ದೇಶ ಏನಂದ್ರೆ, ನೀವು ಎಷ್ಟೇ ನೀವು ಪೌಷ್ಟಿಕಾಹಾರ ತಿಂದ್ರು ಸಹಿತ ಜಂತು ಹುಳುಗಳ ನಮಗೆ ಬಾಧಿಸಿ ನಾವು ತಿಂದಂಥ ಪೌಷ್ಟಿಕಾಂಶ ಕೊರತೆಯಾಗಿ ರಕ್ತಹೀನತೆ ಕಾರಣ ಆಗ್ತಾವು. ಅದು ಹೋಗ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ವರ್ಷ ಎರಡು ಸಲ ಒಂದು ಫೆಬ್ರವರಿ ಒಂಬತ್ತು ಮತ್ತು ಆಗಸ್ಟ್ ಒಂಬತ್ತು ಏನೋ ಡೇಟ್ ಹೆಚ್ಚು ಕಡಿಮೆ ಆದ್ರೂ ಎರಡು ಸಲ ಜಂತಿನ ಗುಳಿಗೆಯನ್ನ ಕಡ್ದು ನೀವು ತಿಂದ್ರಿ ಅಂದ್ರೆ ಈ ಹುಳುಗಳೆಲ್ಲ ನಾಶ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು. ಅದಕ್ಕಾಗಿ ಕೈಗಳು ತೊಳ್ಕೊಳ್ಳೋ ಬಗ್ಗೆ ನಿಮ್ಗೆ ಗೊತ್ತೈತಿ. ಎಲ್ಲ ಕೈ ತೊಳ್ಕೊಳ್ಳು ಐ ಐದು ಆರು ಸ್ಟೆಪ್ದಾಗ ಸ್ವಚ್ಛ ಹಂಗೆ ಕೈ ತೊಳ್ಕೊತ ಬರ್ರಿ. ಊಟ ಅಂದ್ರೆ ಶಿಕ್ಷಕರೇ ಊಟ ಮುಸ್ರಿ ಅದು ಒಗ್ಯಾಕ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಶಾಲೆ ವಾತಾವರಣ ಸುತ್ತಮುತ್ತ ಇನ್ನೂ ಸಹಿತ ನೀರಿನಿಂದ ಕಾಳಜಿ ತಗೊಳ್ಳೋದು, ಚಪ್ಪಲುಗಳಿಂದ ಈ ಮಣ್ಣಾಗ ಅಡ್ಡಾಡಕ್ ಹೋಗ್ಬೇಡ್ರಿ. ಅವ ಕೈಕಾಲಾಗ ಹುಳುಗಳು ಅವೆಲ್ಲ ಜಂತು ಹುಳ ರಿಂಗ್ವರ್ಮ ಬಂದ ನಮ್ಮ ದೇಹಕ್ಕೆ ಬಾಧಿಸ್ತಾವು. ಅದಕ್ಕೆ ವೈಯಕ್ತಿಕ ಸ್ವಚ್ಛತೆ, ವೈಯಕ್ತಿಕ ಪರ್ಸನಲ್ ಹೈಜಿನ್ ಅಂತ ಏನು ಕರಿತಾರ, ಇದ್ರ ಜೊತೆಗೆ ನಿಮ್ಮ ಕುಟುಂಬ ವೈಯಕ್ತಿಕ ಸ್ವಚ್ಛತೆ, ಕುಟುಂಬದ ಸ್ವಚ್ಛತೆ, ನಿಮ್ಮ ಮನೆಯ ಸ್ವಚ್ಛತೆ ಜೊತೆಗೆ ನಿಮ್ಮ ಶಾಲೆ, ನಿಮ್ಮ ಆಜುಬಾಜು ಸ್ವಚ್ಛತೆ ಮಾಡ್ಕೊರಿ. ಯಾಕಂದ್ರೆ ನಮ್ಮ ಮನೆ ಭಾಳ ಸ್ವಚ್ಛತೆ ಅಂತ ನೀವು ಅನ್ಬೋದು. ನಿಮ್ಮ ಮನೆ ಒಂದ ಸ್ವಚ್ಛತೆ, ನಾವು ಗುಂಗಾಡಿನ ಮನೆ ಪಾಲ ಮಾಡ್ಕೊಂಡಿಲ್ಲ. ಇವ್ರ ಮನೆ ಬ್ಯಾರದ ಹುಟ್ಟಿದ ನಾ ಇವ್ರ ನಟ್ಟ ಕಟ್ತೇನೆ ಅಂತ ಹೇಳಿ, ನಾ ಅವ್ರ ಮನೆ ಹುಟ್ಟಿದಂತ ಅವ್ರ ಮನೆ ಅವ್ರು ಕಟ್ತೇನೆ ಅಂತ ಹೇಳಿ. ಒಂದು ಡೆಂಗು ಗುಂಗಾಡು ಐವತ್ತರಿಂದ ಎಪ್ಪತ್ತು ಮೀಟರ್ ಹಾರಾಟದ ಫ್ಲೈಯಿಂಗ್ ರೇಂಜ್ ಇತ್ತು, ಹಾರಾ ಹಾರಾಡುವಂತ ಸಾಮರ್ಥ್ಯ ಐತಿ. ಮಲೇರಿಯಾ ಗುಂಗಾಡು ಮೂರಿಂದ ನಾಲ್ಕು ಕಿಲೋಮೀಟರ್ ತನಕ ಹಾರಾಟ ಮಾಡ್ತಕ್ಕಂಥ ಸಾಮರ್ಥ್ಯ ಐತಿ. ಇನ್ನೊಂದು ಹೇಳಿ ಮಿದುಳು ಜ್ವರ ಅದು ಆರಿಂದ ಏಳು ಕಿಲೋಮೀಟರ್ ತನಕ ಹಾರಾಟ ಮಾಡ್ತಕ್ಕಂಥ ಸಾಮರ್ಥ್ಯ ಐತಿ. ಅಷ್ಟು ಏರಿಯಾ ಹೋಗಿ ಕಡಿದು ಬರ್ಬೋದು. ಅದಕ್ಕೆ ಪ್ರತಿಯೊಬ್ಬರು ಸಹಿತ ಈ ಒಂದು ರಕ್ಷಣಾ ಕ್ರಮಗಳನ್ನ ತೆಗೆದುಕೊಂಡು ಈ ಒಂದು ವಾರದೊಳಗನೆ ನೀವು ಇದನ್ನ ನಿಯಂತ್ರಣ ಮಾಡ್ರಿ, ಇದಾಗ್ತೈತಿ. ಇಲ್ಲಂದ್ರೆ ಮುಂದಿನ ದಿನದೊಳಗೆ ಇನ್ನೂ ಇದು ಹೆಚ್ಚಿನ ಪ್ರಮಾಣದಾಗ ಆಗ್ತೈತಿ. ಇಲ್ಲಿ ಸಹಕಾರ ಮಾಡಿ ಕೊಟ್ಟಂತ ಸರ್ ಅವರು ತಾವು ಪ್ರತಿದಿನ ಈ ಆಕ್ಟಿವಿಟೀಸ್ ಮಾಡಬೇಕು. ಸರ್ ಅವರಲ್ಲಿ ಒಂದು ಎರಡು ಶಾಲೆ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಲ್ಲಿ ಒಂದು ವಿನಂತಿ ಮಾಡ್ಕೊಂಡಿದ್ದೀನಿ. ಸರ್, ನೀವು ನಿಮ್ಮ ಮಕ್ಕಳ ಕಡೆಯಿಂದ ಎಷ್ಟು ಪ್ರತಿದಿನ ಅವ್ರ ಮನೆ ಒಳಗೆ ನೀರಿನ ಪರಿಕರಗಳನ್ನು ಸ್ವಚ್ಛ ಮಾಡಿದಾರೆ ಅಂತಕ್ಕಂಥ ಒಂದು ಮಾಹಿತಿ ತೆಗೆದುಕೊಂಡ ನಮ್ಮ ಆಶಾ ಕಾರ್ಯಕರ್ತರು ಕೊಟ್ಟರೆ ಇನ್ನೂ ಹೆಲ್ಪ್ ಆಗ್ತೈತಿ. ಯಾಕಂದ್ರೆ ಡೆಂಗು ನಿಯಂತ್ರಣ ಕೇವಲ ಆರೋಗ್ಯ ಇಲಾಖೆಯಿಂದ ಅಷ್ಟೇ ಅಲ್ಲ, ಸಮುದಾಯದ ನಿಯಂತ್ರಣ ಐತಿ. ಪ್ರತಿಯೊಬ್ಬರದು ಇದ್ರ ಜವಾಬ್ದಾರಿ ಐತಿ. ಸಮುದಾಯದ ಸಹಭಾಗಿತ್ವದೊಂದಿಗೆ ಈ ಡೆಂಗಿ ನಿಯಂತ್ರಣ ಅಥವಾ ಸೊಳ್ಳೆಗಳಿಂದ ಬರ್ತಕ್ಕಂಥ ರೋಗಗಳನ್ನ ತಡೆಗಟ್ಟಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಿ ನಮ್ಮ ಅಮೂಲ್ಯವಾದಂಥ ಜೀವಗಳನ್ನ ಈ ಸೊಳ್ಳೆ ಕಡಿತದಿಂದ ಪಾರು ಮಾಡಿ ರಕ್ಷಣೆ ಮಾಡ್ಕೊಂಡು ಅಂತ ಹೇಳುತ್ತಾ.